ಕುಸುಮಾಧರ, ಚರಣ್ ರಾಜ್ ಶೆಟ್ಟಿ, ಚರಣ್ ರಾಜ್ ಶೆಟ್ಟಿ, ಬೇಬಿ, ಅಶ್ಫಕ್. ಹಲೋ, ಅರ್ಚನಾ ಮತ್ತು ಶ್ರುತಿ. ಫಲಾನುಭವಿಗಳಿಗೆ ವಿವಿಧ ಯೋಜನೆಗಳನ್ನು ಹಸ್ತಾಂತರಿಸಿದ. ಅದೇ ರೀತಿ ಮಾನ್ಯ ತಹಶೀಲ್ದಾರ್ ಅವರು ನಮ್ಮ ಜೊತೆ ಸಹಕರಿಸಿದ್ದಾರೆ, ಶ್ರೀಧರ್ ಎಸ್ ಮಂದಲಮನಿ. ಅದೇ ರೀತಿ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಗಳಾಗಿರುವ ವಾಹನವನ್ನ ಆನ್ ಮಾಡುವರೆ ಸಹಕರಿಸಬೇಕು. ಮೂರು ವಾಹನಗಳಲ್ಲಿ ಚಾಲಕರಿರಬೇಕು. ಈಗಾಗಲೇ ಮೂಲಕ ಈ ಒಂದು ಪ್ರಾರಂಭಕ್ಕೆ ಮತ್ತೊಮ್ಮೆ ನಾವು ಜೊತೆಯಾಗೋಣ. ಉಳಿದ ಫಲಾನುಭವಿಗಳಿಗೆ ಪಂಚಾಯತ್ನಿಂದ ಎಲ್ಲ ವ್ಯವಸ್ಥೆಗಳನ್ನು ಮಾಡಲಾಗುವುದು. ಬಕೆಟ್ ಮತ್ತು ಹೊಲಿಗೆ ಯಂತ್ರದ ವ್ಯವಸ್ಥೆಗಳು.
ಆದಂತಹ ಸೌಲಭ್ಯಗಳಿಗೆ ಯೋಜನೆಗಳು, ಬೇರೆ ಬೇರೆ ರೀತಿಯ ಸಹಕಾರಗಳು ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಸಿಗ್ತವೆ. ಹಾಗಾಗಿ ಈಗಾಗಲೇ ನಮಗೆ ದೊಡ್ಡ ಸಮಸ್ಯೆ ಆಗುವುದು ಏನು ಅಂತ ಕೇಳಿದ್ರೆ, ಪ್ರತಿ ಗ್ರಾಮ ಪಂಚಾಯತಲ್ಲಿ ಇರ್ಬೋದು, ಪಟ್ಟಣ ಪಂಚಾಯತಲ್ಲಿ ಇರ್ಬೋದು, ಈ ತ್ಯಾಜ್ಯ ಮನೆಯಲ್ಲಿ ಒಂದಷ್ಟು ದಿವಸಕ್ಕಿಷ್ಟು ಕಸ, ಬೇರೆ ಬೇರೆ ರೀತಿಯ ತ್ಯಾಜ್ಯಗಳು ಮನೆಯಲ್ಲಿ ಆಗ್ತದೆ ಬೇರೆ ಬೇರೆ ರೀತಿಯಲ್ಲಿ. ಅದನ್ನು ನಾವು ಕೊಂಡೋಗಿ ತೊಟ್ಟೆಯಲ್ಲಿ ಹಿಡ್ಕೊಂಡೋಗಿ ರಸ್ತೆ ಬದಿಯಲ್ಲಿ ಬಿಸಾಡುದು ಅಥವಾ ಇನ್ನೊಂದು ಕಡೆಯಲ್ಲಿ ಬಿಸಾಡುವಂತಹ ಕಾರ್ಯಕ್ರಮಗಳು ಕೆಲವು ಕಡೆಗಳಲ್ಲಿ ದೂರು ಬರ್ತವೆ. ಹಾಗಾಗಿ ಇವತ್ತು ತ್ಯಾಜ್ಯ ಘಟಕವನ್ನ ಮಾಡಿ ವ್ಯವಸ್ಥಿತ ರೀತಿಯಲ್ಲಿ ಆ ತ್ಯಾಜ್ಯಗಳನ್ನ, ಹಸಿ ಕಸ ಮತ್ತು ಒಣ ಕಸವನ್ನ ಬೇರ್ಪಡಿಸಿ, ಬಹುಶಃ ನಿಮ್ಮಲ್ಲಿ ಇಷ್ಟು ಸಮಯ ಒಂದೊಂದು ತೊಟ್ಟೆಯಲ್ಲಿ ಹಿಡ್ಕೊಂಡು ಹೋಗ್ತಾ ಇದ್ರು. ತುಂಬಾ ದಿನ ಆಯ್ತು ಈ ಡಸ್ಟ್ಬಿನ್ ಬಂದು ಕೊಡ್ಲಿಲ್ಲ ಅಂತ ಮಾಹಿತಿಗೆ ಬಂದಾಗ ಚೀಫ್ ಆಫೀಸರ್ಗೆ ಕೂಡಲೇ ನಾನು ಫೋನ್ ಮಾಡಿ ಇಮಿಡಿಯೇಟ್ ಆಗಿ ಕೊಡಬೇಕು. ಆಗ ಅವ್ರು ಬೇರೆ ಬೇರೆ ಅದನ್ನ ಹಾಕಿ ಇಡ್ತಾರೆ, ಅದನ್ನು ತೆಕ್ಕೊಂಡು ನಾವು ತರಲಿಕ್ಕೆ ಒಳ್ಳೇದಾಗ್ತದೆ, ಸುಲಭ ಆಗ್ತದೆ ಅಂತ ಹೇಳಿದೆ. ಹಾಗಾಗಿ ಇವತ್ತು ಅದನ್ನ ಎಲ್ಲ ನಮ್ಮ ಈ ಕಿನ್ನಿಗೋಳಿ ಪಟ್ಟಣ ಪಂಚಾಯತ್ ವ್ಯಾಪ್ತಿ ಎಲ್ಲಾ ಮನೆಗಳಿಗೆ ಅದನ್ನು ಮುಟ್ಟಿಸುವಂತ ಈಗ ಸಾಂಕೇತಿಕವಾಗಿ ಕೊಡ್ತೇವೆ. ಮತ್ತೆ ಅದನ್ನೆಲ್ಲ ಮನೆ ಮನೆಗಳಿಗೆ ಒಂದ ನೀವು ಬಂದು ಕೊಂಡೋಗ್ಬೇಕು, ಇಲ್ಲಾಂದ್ರೆ ಡಸ್ಟ್ ಏನು ಘನತ್ಯಾಜ್ಯ ಕೊಂಡೋಗ್ಲಿಕ್ಕೆ ಬರ್ತಾರೆ, ಆಗ ನಿಮಗೆ ಅದನ್ನು ಮುಟ್ಟಿಸುವಂತ ಕಾರ್ಯಕ್ರಮವನ್ನು ಅವ್ರು ಮಾಡ್ತಾರೆ. ಅದು ವಿಂಗಡಣೆ ಮಾಡಿ ನೀವು ಕೊಡದಿದ್ರೆ ಅದನ್ನ ಕೆಲವನ್ನ ಅಲ್ಲಿ ನಾಶ ಮಾಡ್ಲಿಕ್ಕೆ ಅಥವಾ ಗೊಬ್ಬರ ಮಾಡ್ಲಿಕ್ಕೆ ಆಗ್ತದೆ, ಕೆಲವನ್ನ ಆಗಲ್ಲ. ಹಾಗಾಗಿ ಹಸಿ ಬೇರೆ, ಹೊಸ ಒಣ ಕಸ ಬೇರೆ ನೀವು ಮಾಡಿ ಕೊಡ್ಬೇಕು. ಇವತ್ತು ನಮ್ಮ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ನಮ್ಮ ಪಟ್ಟಣ ಪಂಚಾಯತ್ ವ್ಯಾಪ್ತಿ ಬಹಳ ಒಳ್ಳೆಯ ರೀತಿಯಿಂದ ಈ ಒಂದು ತ್ಯಾಜ್ಯವನ್ನ ವಿಲೇವಾರಿ ಮಾಡಿದಾಗ ನಮ್ಮ ನಗರ ಸ್ವಚ್ಛವಾಗಿರ್ತದೆ, ನಮ್ಮ ಆವ ಆವ ವಾತಾವರಣ ಸ್ವಚ್ಛವಾಗಿರ್ತದೆ, ಎಲ್ಲ ಸ್ವಚ್ಛ ಆಗಲಿಕ್ಕೆ ಸಾಧ್ಯತೆ ಇದೆ. ಇದಕ್ಕೆಲ್ಲ ನಾವು ಗ್ರಾಮದವರು, ಪಟ್ಟಣ ಪಂಚಾಯತಿನ ಪ್ರತಿ ಗ್ರಾಮದವರು, ಪ್ರತಿ ವಾರ್ಡ್ನವರು, ಪ್ರತಿ ಮನೆಯವರು ಕೈ ಜೋಡಿಸಬೇಕಾಗ್ತದೆ. ಖಾಲಿ ಸರ್ಕಾರದಿಂದ ಪಂಚಾಯತಿಯಿಂದ ಇದನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲ ಕೈ ಜೋಡಿಸಿದಾಗ ಇದನ್ನು ಮಾಡಲಿಕ್ಕೆ ಆಗ್ತದೆ. ಈಗಾಗಲೇ ನಾವು ಇಲ್ಲೇ ಹತ್ತಿರದಲ್ಲಿ ನಮ್ಮ ಘನತ್ಯಾಜ್ಯ ಘಟಕ ಇದೆ. ಈಗ ನಮಗೆ ಇನ್ನೊಂದು ಕಡೆಗಳಲ್ಲಿ ಆಗ್ಬೇಕು ಅಂತ ಹೇಳಿಕೊಂಡು ಹಿಂದೆ ಹಿಂದಿನ ಚೀಫ್ ಆಫೀಸರ್ ಇರುವಾಗ ನಮ್ಮ ಗಮನಕ್ಕೆ ತರದೆ ಅಲ್ಲೊಂದು ಜಾಗವನ್ನು ಗುರುತಿಸ್ತಾರೆ, ಬಲ್ಲಾನೆ ಇಲ್ಲಿ ಗುರುತಿಸಿದ್ರು. ಈಗಾಗಲೇ ಅಲ್ಲಿಂದ ಅದು ಈಗ ನಮಗೆ ಅದಕ್ಕೆ ಅಲೌಟ್ ಆಗಿದೆ, ಡಿ ಸಿ ಆಫೀಸಿಂದ ಅಲೌಟ್ ಸಹ ಆಗಿದೆ. ಅಂದ್ರೆ ಸ್ಥಳೀಯರ ವಿರೋಧ ಇದೆ ಅಂತ ಇದೆ. ಅದಕ್ಕೆ ಸ್ಥಳೀಯರ ಈಗ ಒಂದು ಬಜ್ಪೆ ಮತ್ತು ಕಿನ್ನಿಗೋಳಿ ಇದೆಯನ್ನ ಅಲ್ಲಿ ಹಾಕ್ತಾರೆ ಅಂತೇಳಿ, ಬಜ್ಪೆ ಅಲ್ಲದಿದ್ರು ಕಿನ್ನಿಗೋಳಿದ್ದಾದ್ರೂ ಹಾಕ್ಬೇಕಂದ್ರೆ ನಮ್ಗೆ ಎಲ್ಲಿಯಾದ್ರೂ ಒಂದು ಜಾಗ ಬೇಕು. ಯಾಕೆಂತ ಹೇಳಿದ್ರೆ ನಮ್ಮ ಮನೆಯದೇ ಕಸ ಕಡ್ಡಿಗಳನ್ನ ತ್ಯಾಜ್ಯವನ್ನ ಕೊಂಡೋಗಿ ನಾವು ವಿಲೇವಾರಿ ಮಾಡ್ಬೇಕಂದ್ರೆ ಜಾಗ ಬೇಕು. ಹಾಗಾಗಿ ಈಗಿನ ಹೊಸ ಸಿಸ್ಟಮ್ ಅಲ್ಲಿ ನಿಮ್ಗೆ ಗೊತ್ತಿರಲಿ, ನಿಮ್ಮನ್ನು ನಾನು ಈಗ ನನ್ನ ಮೂಡುಬಿದ್ರೆಯನ್ನು ದೇವನಹಳ್ಳಿಗೆ ಕರ್ಕೊಂಡೋಗಿ ಅಲ್ಲಿ ತೋರಿಸಿದೆ. ಈಗೆಲ್ಲ ಬರುವಂತಹ ಹೊಸ ಸಿಸ್ಟಮ್ಗಳಲ್ಲಿ ನಿಮಗೆ ಯಾವುದೇ ವಾಸನೆ, ಯಾವುದೇ ಸ್ಮೆಲ್ ಬರುವುದಿಲ್ಲ. ವ್ಯವಸ್ಥಿತ ರೀತಿಯಲ್ಲಿ ಒಣ ಕಸ ಬೇರೆ, ಹಸಿ ಕಸ ಬೇರೆ ಮಾಡಿದ್ರೆ ಗೊಬ್ಬರವನ್ನು ತಯಾರಿಸಿ ಯಾವುದೇ ರೀತಿಯ ಒಂದು ನೊಣ ಸಹ ಇಲ್ಲದ ರೀತಿಯಲ್ಲಿ ಬಹಳ ಪರಿಶುದ್ಧವಾಗಿ ಅದನ್ನು ಮಾಡಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಈಗ ನಾನು ಅಲ್ಲಿಯೇ ಮಾಡ್ಬೇಕು ಇಲ್ಲಿಯೇ ಮಾಡ್ಬೇಕು ಅಂತ ಹೇಳುವುದಿಲ್ಲ, ಆದ್ರೆ ಎಲ್ಲಿಯಾದ್ರೂ ಒಂದು ಮಾಡಲೇಬೇಕು ನಾವು. ಈಗ ನಮಗೆ ಅಲ್ಲಿ ಬಲ್ಲಣೆಯಲ್ಲಿ ಸ್ಥಳೀಯರ ವಿರೋಧ ಇದೆ ಅಂತ ನಮಗೆ ಗೊತ್ತಿದೆ, ಆದ್ರೆ ಅವರು ಕಿನ್ನಿಗೋಳಿ ಮಾಡೋದಕ್ಕೆ ವಿರೋಧ ಇಲ್ಲ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಇದರ ಬಗ್ಗೆ ಕೂ ನಾವೆಲ್ಲ ಕೂತು ಚರ್ಚಿಸೋಣ. ಚರ್ಚಿಸಿ ಯಾವುದೇ ಬಲಾತ್ಕಾರದಿಂದ ಮಾಡುವಂಥದ್ದು ಯಾವುದಿಲ್ಲ. ಆದ್ರೆ ಪ್ರತಿಯೊಬ್ಬ ಗ್ರಾಮಸ್ಥರು ತಿಳ್ಕೊಳ್ಬೇಕಾದದ್ದು ಒಂದು ಡ್ರೈನೇಜ್, ಎರಡನೇದು ನಮ್ಮ ಘನತ್ಯಾಜ್ಯ. ಇದೆರಡು ವ್ಯವಸ್ಥಿತವಾಗಿ ವಿಲೇವಾರಿ ಆದಾಗ ನಮ್ಮ ನಗರ ಬಹಳ ವ್ಯವಸ್ಥಿತ ರೀತಿಯಲ್ಲಿ ಒಳ್ಳೆಯ ರೀತಿಯಲ್ಲಿ ಇರ್ತದೆ, ಸ್ವಚ್ಛವಾಗಿ ಇರ್ತದೆ. ಇವತ್ತು ಯಾವ್ಯಾವ ಪಟ್ಟಣ ಪಂಚಾಯತಿ, ಯಾವ್ಯಾವ ಗ್ರಾಮ ಪಂಚಾಯತಿ ಬಹಳ ಸ್ವಚ್ಛವಾಗಿ ಇದು ನೋಡಿ, ಕೇಂದ್ರ ಸರ್ಕಾರ ಸ್ವಚ್ಛ ಭಾರತ್ ಅಡಿಯಲ್ಲಿ ಹಲವಾರು ಈಗ ಜೆ ಸಿ ಬಿ ಅದು ಇದೆಲ್ಲ ಕೊಟ್ಟಿದೆ. ಯಾಕೆ? ಒಂದು ನಗರ ಸ್ವಚ್ಛವಾಗಿರ್ಬೇಕು, ಒಂದು ಒಳ್ಳೆಯ ರೀತಿಯಿಂದ ಇದ್ರೆ ಅದಕ್ಕೆ ಅವಾರ್ಡ್ಗಳನ್ನು, ರಾಷ್ಟ್ರ ಮಟ್ಟದ ಅವಾರ್ಡ್ಗಳನ್ನು ಸಹ ಇವತ್ತು ಗ್ರಾಮ ಪಂಚಾಯತಿಗೆ, ಪಟ್ಟಣ ಪಂಚಾಯತಿಗಳಿಗೆ ಕೊಡ್ತಾರೆ.